ಶನಿವಾರಸಂತೆ ಶ್ರೀ ಚೌಡಮ್ಮ ತಾಯಿ ಪಂಜುರ್ಲಿ ದೈವ ಗುಳಿಗ ಹಾಗೂ ನಾಗಬನ ಸನ್ನಿಧಿ ಸುಳುಗಳಲೆ ಗ್ರಾಮದಲ್ಲಿ ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಆರನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಚೌಡಮ್ಮ ಪಂಜುರ್ಲಿ ಹಾಗೂ ಗುಳಿಗ ದೈವದ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಿತು. ಬೆಳಿಗ್ಗೆ ಹೋಮ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ದೇವರ ಪ್ರತಿಷ್ಠಾಪನೆ ಮಾಡಲಾಯಿತು. ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ನೆರೆದಿದ್ದ ಸರ್ವರಿಗೂ ಅನ್ನ ಸಂತರ್ಪಣೆಯಿಂದ ನೆರವೇರಿಸಲಾಯಿತು. ಪ್ರತಿಷ್ಠಾಪನೆ ಪೂಜಾ ವಿಧಿವಿಧಾನಗಳಿಂದ ಪಂಜದ ಲಕ್ಷ್ಮಣ್ ಹಾಗೂ ಗಂಗಾಧರ್ ಹಾಗೂ ಸನ್ನಿಧಿಯ ಅರ್ಚಕ ಲಿಂಗಪ್ಪ ನೆರವೇರಿಸಿದರು.
ಒಂಚೂರು ಸೈಡ್, ಒಂಚೂರು ಇಂಚು ಬಲ್ಲಿ, ಬಿತ್ತು ಬಲ್ಲಿ.
ಜೋಕ್ಲೆನ
ಅಣ್ಣ, ಸರಿ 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 ಸರಿ.
ಇದಕ್ಕೊಂದು ನೀರು ಬರಲಿ ಕಲ್ಲು
ಅಲ್ಲೇ ಕುರ್ತಿ ಚೆನ್ನ ಹಿರಿಯಾಗಲ್ಲ ಮತ್ತು ಬರ್ಪಣ ಜನ ಆ ಸರ್ಕಾರ ಮಂತ್ರಾದಿ ಧರ್ಮದಲ್ಲಿ ಪಂಜುರ್ಲಿ ಭಾಷಣ ಮತ್ತು ಪ್ರತ್ಯಕ್ಷ ಚೌಂಡಿಯಮ್ಮ ಪಂಜುರ್ಲಿ ಕಲ್ಕುಡೆ ಕಲ್ಲು ಇತ್ತಿದೆ.
ಸ್ಥಾಪನೆ ಮಾಡಿದ್ದೇವೆ. ಇದಕ್ಕೆ ಈ ಚಾಮುಂಡಿ ಪಂಜುರ್ಲಿ ಗುಳಿಗನಿಗೆ ಒಳ್ಳೆ ಶಕ್ತಿ ಕಳೆ ಉಂಟು. ಇದಕ್ಕೆ ಮೊದಲು ಇತ್ತು, ಇನ್ನೂ ಬ ಇದಕ್ಕಿಂತ ಜಾಸ್ತಿ ಕಳೆ ಬರುತ್ತೆ. ಎಲ್ಲರೂ ಬಂದು ಭಾಗವಹಿಸಿರಿ, ಎಲ್ಲರೂ ಬರ್ತಾರೆ ಇಲ್ಲಿ. ಒಳ್ಳೊಳ್ಳೆ ಕಾ ಇದು ಹೇಳಿದ ಕೆಲಸ ಎಲ್ಲ ನಡೆಯುತ್ತೆ.
ದೇವರಿಗೆ ಬಂದಿಲ್ಲ ಅಂತ ಏನೇನೋ ಮಾಡಿಬಿಟ್ಟು ಹೋಗ್ಬಿಟ್ರೆ ಆಗಲ್ಲ. ಅದಕ್ಕೆ ವ್ಯವಸ್ಥೆ ಎಲ್ಲ ಮಾಡಬೇಕು.
ತುಂಡು ಅಂತ ಮುಂದೆ ಕತ್ತಿ.